ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು, ಈಗ ಜಯಂತ್ ಮತ್ತು ಜಾನ್ವಿಯ ನಡುವೆ ಒಂದು ಟ್ವಿಸ್ಟ್ ಬರ್ತಾ ಇದೆ, ಜಗಳ ಕೂಡ ಸ್ಟಾರ್ಟ್ ಆಗ್ತಿದೆ. ಸೊ ಕಾರಣ ಇಷ್ಟೇ, ಏನಪ್ಪಾ ಅಂದ್ರೆ ಜಾನ್ವಿಗೆ ಮನೇಲಿರಕ್ಕೆ ಬೋರ್ ಆಗ್ತಾ ಇದೆ. ಈ ಕಡೆ ಕಾಲ್ ಮಾಡೋಕ್ಕಾಗಲ್ಲ, ಈ ಕಡೆ ಟಿವಿ ನೋಡಕ್ಕಾಗಲ್ಲ, ಯಾರ ಜೊತೆ ಸಂಪರ್ಕ ಇಲ್ಲ, ಮಾತನಾಡಕ್ಕಂತೂ ಆಗೋದೇ ಇಲ್ಲ. ತನ್ನ ಒಂದು ತವರು ಮನೇಲಂತೂ ಎಷ್ಟು ಚೆನ್ನಾಗಿ ಪಟ ಪಟ ಅಂತ ಮಾತನಾಡ್ತಿದ್ಲು, ಒಂದು ಕ್ಷಣವೂ ಕೂಡ ನಿಲ್ಲಿಸ್ತಿರಲ್ಲ, ನಾನ್ ಸ್ಟಾಪ್ ಮಾತುಗಳು. ಆದ್ರೆ ಇಲ್ಲಿ ಮಾತನಾಡಕ್ ಯಾರು ಇಲ್ಲ, ಮಾತೆ ಮರೆತಂತಾಗ್ತಿದೆ. ಸೊ ಹೀಗಾಗಿ ಈ ಒಂದು ವಿಚಾರವನ್ನ ಇದು ಇವಂತೂ ಹೇಳೇ ಬಿಟ್ಟಿದ್ದಾಳೆ ಜಯಂತ್ ಹತ್ರ ಜಾನ್ವಿ, ನನಗೆ ಇಲ್ಲಿ ಇದ್ದು ಇರಕ್ ಆಗ್ತಿಲ್ಲ, ಅಪ್ಪ ಅಮ್ಮ ತೋರಿಸುವಂತ ಪ್ರೀತಿ ಇಲ್ಲಿ ಬರ್ತಾ ಇಲ್ಲ, ನೀವ್ ಬೇರೆ ಹೊರಟೋಗ್ತೀರಾ, ನಾನು ಒಬ್ಳೆ ಮನೇಲಿ ಎಷ್ಟು ಅಂತ ಸುಮ್ನೆ ಕೂರೋದು, ಮಾಡಕ್ಕೇನು ಕೂಡ ಕೆಲ್ಸ ಇಲ್ಲ, ಆ ವಾಚ್ಮ್ಯಾನ್ಗೆ ಕನ್ನಡ ಬರಲ್ಲ, ಏನಾದ್ರೂ ತರ್ಸ್ಕೋಬೇಕು ಅಂದ್ರೂ ಕೂಡ ಕಷ್ಟ, ಯಾರು ಕೂಡ ಇಲ್ಲ ಮಾತನಾಡೋಕೆ, ನಾನು ಒಂಟಿ ಆಗ್ಬಿಟ್ಟಿದ್ದೀನಿ, ಮಾತೆ ಮರೆತಂತ ನನಗೆ ಆಗ್ಬಿಟ್ಟಿದೆ, ದಯವಿಟ್ಟು ಇದೆಲ್ಲವೂ ಕೂಡ ಬದಲಾಗ್ಬೇಕು, ವಾಚ್ಮ್ಯಾನ್ ಮೊದಲು ಚೇಂಜ್ ಮಾಡಿ, ಕನ್ನಡದವ್ರನ್ನ ಕರ್ಕೊ ಬನ್ನಿ, ಜೊತೆಗೆ ಒಂದು ಫೋನ್ ಸಂಪರ್ಕ, ಟಿವಿ ಎಲ್ಲವೂ ಕೂಡ ಆಗ್ಬೇಕು, ಜೊತೆಗೆ ಎಲ್ಲಾದ್ರೂ ಆಚೆ ಕರ್ಕೊಂಡೋಗಿ, ಜೊತೆಗೆ ನನ್ಗೂ ಕೂಡ ಫ್ರೀಡಮ್ ಅನ್ನ ಕೊಡಿ, ನನಗೆ ಒಂದು ಇಲ್ಲಿ ಕಟ್ಟಾಕದಂತ ಆಗ್ಬಿಟ್ಟಿದೆ, ನನ್ಗೆ ಪ್ರೀತಿ ಸಿಗ್ತಾ ಇಲ್ಲ, ಹಾಗೆ ಹೀಗೆ ಅಂತೆಲ್ಲ ಹೇಳಿದಂತ ಟೈಮ್ ನಲ್ಲಿ ಈಗ ಜಯಂತ್ ಫುಲ್ ಕೋಪ ಮಾಡ್ಕೋತಿದ್ದಾನೆ. ಅದೇ ರೀತಿ ಜಾನ್ವಿ ಇದನ್ನೆಲ್ಲ ಹೇಳಿ ಹೊರಟೋಗ್ಬಿಡ್ತಾಳ. ಆಗ ಕೋಪದಲ್ಲಿ ತಲೆ ಚುಚ್ಕೋತಾ ಇದ್ದಾನೆ ಜಯಂತ್. ಜಯಂತ್ ಏನಂದ್ರೆ, ನಾನು ನಿಮ್ಮನ್ನ ಇಷ್ಟೊಂದು ಚೆನ್ನಾಗಿ ನೋಡ್ಕೋತಾ ಇದ್ದೀನಿ, ನೀವ್ ಯಾಕೆ ಈ ರೀತಿ ಎಲ್ಲ ಮಾತನಾಡ್ತಿದ್ದೀರಾ, ನಿಮ್ಗೆ ಎಲ್ಲಾ ರೀತಿಯ ಒಂದು ಕಾಳಜಿ ಪ್ರೀತಿಯನ್ನು ಕೂಡ ಕೊಟ್ಟಿದ್ದೀನಿ ಅಲ್ವಾ ಅಂತ ಕೂಡ ಜಯಂತ್ ಜಾನ್ವಿ ಹತ್ರ ಹೇಳಿದಾಗ, ಇದು ಪ್ರೀತಿ ಅಂತಾರ, ನೀವು ಒಂಟಿಯಾಗಿ ನನ್ನನ್ನ ಬಿಟ್ಟೋಗ್ಬಿಡ್ತೀರಾ, ನನಗೆ ಮನೆಯಲ್ಲಿ ಇರೋಕೆ ಬೋರ್ ಹೊಡಿಯೋದಿಲ್ವಾ, ಯಾರೂ ಕೂಡ ಇಲ್ಲ ಮಾತನಾಡಕ್ಕೆ, ಒಬ್ಬಂಟಿಯಾಗಿ ಕುತ್ಕೋಬೇಕು ಅಂದ್ರೆ ಎಷ್ಟು ಹಿಂಸೆ ಆಗುತ್ತೆ, ನನಗೆ ಇಲ್ಲಿ ಪ್ರೀತಿ ಸಿಗ್ತಾ ಇಲ್ಲ, ಅಪ್ಪ ಅಮ್ಮ ಜಾಸ್ತಿನೇ ಪ್ರೀತಿಯನ್ನ ತೋರಿಸ್ತಾ ಇದ್ರು, ಇಲ್ಲಿ ಆ ಒಂದು ಪ್ರೀತಿಯನ್ನ ನಾನು ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಅನ್ನುವಂತ ಮಾತನ್ನ ತಿಳಿಸ್ತಾರೆ. ಆಗ ಜಯಂತ್ಗೆ ಕೋಪ ಬರುತ್ತೆ.